ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ವಿಶೇಷವಾಗಿ ದ ಗುರು ದತ್ತಾತ್ರೇಯರ ಜಯಂತಿ. ಗುರು ದತ್ತಾತ್ರೇಯರ ಜಯಂತಿ ಪ್ರಯುಕ್ತ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ದತ್ತಾತ್ರೇಯರ ಬಗ್ಗೆ ನನಗೆ ಗೊತ್ತಿರುವಷ್ಟು ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ದತ್ತಾತ್ರೇಯರು ತ್ರಿಮೂರ್ತಿಗಳ ಒಂದು ಅಂಶ. ಮತ್ತು ಈ ದತ್ತಾತ್ರೇಯರಿಗೆ ಪೂಜೆ ಮಾಡೋದ್ರಿಂದ ನಮಗೆ ಯಾವೆಲ್ಲ ಫಲಗಳು ಪ್ರಾಪ್ತಿಯಾಗುತ್ತದೆ, ದತ್ತಾತ್ರೇಯರ ಒಂದು ಪೂರ್ಣವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಪೌರ್ಣಿಮೆಯಂದು ತ್ರಿಮೂರ್ತಿಗಳ ಅಂಶವಾದ ದತ್ತಾತ್ರೇಯ ಗುರುಗಳು ಜನಿಸಿದ ದಿನವನ್ನು ನಾವು ದತ್ತಾತ್ರೇಯ ಜಯಂತಿಯನ್ನಾಗಿ ಆಚರಿಸಲಾಗುತ್ತದೆ. ಈ ದಿನ ಪೂಜೆ ಮಾಡಿದರೆ ಸಿಗುವಂತಹ ಫಲ ಅತ್ಯಂತ ಉನ್ನತವಾದದ್ದೆಂದು ಹೇಳಲಾಗುತ್ತದೆ. ಇನ್ನು ಗುರು ದತ್ತಾತ್ರೇಯರೆಂದರೆ ತ್ರಿಮೂರ್ತಿಗಳ ಅಂಶ. ಋಷಿ ದಂಪತಿಗಳ ದಂಪತಿಗಳಾದ ಅತ್ರಿ ಮಹರ್ಷಿ ಹಾಗೂ ಅನಸೂಯ ದೇವಿಗೆ ತ್ರಿಮೂರ್ತಿಗಳು ತಮ್ಮನ್ನು ತಾವೇ ಅರ್ಪಿಸಿದ್ದರಿಂದ ದತ್ತನೆಂದು ಕರೆಯಲ್ಪಡುತ್ತಾರೆ. ಜೀವನವನ್ನು ಯೋಗ್ಯ ರೀತಿಯಲ್ಲಿ ಸಾಗಿಸಲು ಭಕ್ತರಿಗೆ ಮಾರ್ಗದರ್ಶನವನ್ನು ನೀಡುವವರು ದತ್ತಾತ್ರೇಯರಾಗಿದ್ದಾರೆ. ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಶುಕ್ಲ ಪಕ್ಷದ ಹುಣ್ಣಿಮೆಯಂದು ಗುರು ದತ್ತಾತ್ರೇಯರ ಜಯಂತಿಯನ್ನು ನಾವು ಆಚರಣೆ ಮಾಡ್ತೀವಿ. ಈ ಜಯಂತಿಯನ್ನು ಪ್ರಮುಖವಾಗಿ ಮಹಾರಾಷ್ಟ್ರ ಹಾಗೂ ಕರ್ನಾಟಕದ ಕೆಲವೆಡೆ ಆಚರಿಸಲಾಗುತ್ತದೆ. ಈ ದಿನದಂದು ಭಕ್ತರು ದತ್ತಾತ್ರೇಯನಿಗೆ ವಿವಿಧ ರೀತಿಯಲ್ಲಿ ಪೂಜೆಯನ್ನು ಸಲ್ಲಿಸಿ ಆಶೀರ್ವಾದವನ್ನು ಸಹ ಪಡಿತಾರೆ. ಬೇರೆಲ್ಲ ದಿನಗಳಿಗಿಂತ ಹೊರತುಪಡಿಸಿ ಮುಖ್ಯವಾಗಿ ಈ ದಿನದಂದು ದತ್ತಾತ್ರೇಯನನ್ನು ಭಕ್ತಿ, ನಂಬಿಕೆ, ಶ್ರದ್ಧೆಯಿಂದ ಪೂಜಿಸಿದರೆ ಹೆಚ್ಚಿನ ಫಲ ದೊರೆಯುತ್ತದೆ ಅನ್ನುವ ನಂಬಿಕೆಯೂ ಸಹ ಇದೆ ಸ್ನೇಹಿತರೆ. ಇನ್ನು ದತ್ತಾತ್ರೇಯ ಗುರುಗಳು ಅತ್ರಿ ಮಹರ್ಷಿ ಮತ್ತು ಅನಸೂಯ ದೇವಿಗೆ ಜನಿಸೋದಕ್ಕೆ ಮುಖ್ಯವಾಗಿ ಒಂದು ಕಾರಣವೂ ಸಹ ಇದೆ. ಅದರ ಹಿಂದೆ ಇರುವ ಒಂದು ಸ್ವಾರಸ್ಯಕರವಾದ ಕಥೆಯನ್ನು ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಈ ಕತೆ ತುಂಬ ಚೆನ್ನಾಗಿದೆ, ಪೂರ್ತಿಯಾಗಿ ಕೇಳಿ. ಒಂದು ಸರ್ತಿ ನಾರದ ಮಹರ್ಷಿಗಳು ತ್ರಿಮೂರ್ತಿಗಳ ಪತ್ನಿಯರಾದ ಲಕ್ಷ್ಮಿ, ಸರಸ್ವತಿ, ಪಾರ್ವತಿಗೆ ಅಸೂಯೆ ಹುಟ್ಟುವಂತೆ ಅನಸೂಯ ದೇವಿಯ ಪಾತಿವ್ರತ್ಯದ ಮಹಾತ್ಮೆಯನ್ನು ವರ್ಣಿಸುತ್ತಾರೆ. ಆಗ ತ್ರಿಮೂರ್ತಿಗಳ ಪತ್ನಿಯರು ಅನಸೂಯ ದೇವಿಯನ್ನು ಪರೀಕ್ಷಿಸಲು ತಮ್ಮ ತಮ್ಮ ಪತಿಗಳನ್ನು ಕಳುಹಿಸುತ್ತಾರೆ. ಅತ್ರಿ ಮಹರ್ಷಿಗಳು ಯಜ್ಞಕ್ಕೆ ಹೋದ ವೇಳೆ ಸಾಧ್ವಿ ಬ್ರಾಹ್ಮಣ ವೇಷದಿಂದ ಬಂದ ತ್ರಿಮೂರ್ತಿಗಳು ಭೋಜನವನ್ನು ಬೇಡುತ್ತಾರೆ. ಅತಿಥಿ ಸತ್ಕಾರ ಸಂಪನ್ನಳಾದ ಅನಸೂಯಾದೇವಿಯು ತ್ರಿಮೂರ್ತಿಗಳಿಗೆ ಎಲೆಯನ್ನು ಇಟ್ಟು ಊಟವನ್ನು ಬಡಿಸಲು ಹೊರಟಾಗ, ತಾಯಿ ನೀನು ವಿವಸ್ತ್ರಳಾಗಿ ನಮಗೆ ಊಟವನ್ನು ಬಡಿಸಬೇಕೆಂಬ ವಿಚಿತ್ರ ಬೇಡಿಕೆಯನ್ನು ಮುಂದಿಡುತ್ತಾರೆ. ಇದರಿಂದ ಧೃತಿಗೆಡದೆ ಸತಿ ಅನಸೂಯಾದೇವಿಯು ಪತಿಯು ಯಜ್ಞಕ್ಕೆ ಹೋದಾಗ ತನ್ನ ರಕ್ಷಣೆಗಾಗಿ ಇಟ್ಟುಕೊಂಡಿದ್ದ ಪತಿಯ ಪಾದೋದಕವನ್ನು ತಂದು ಪ್ರೋಕ್ಷಿಸಿದಾಗ ಆಗ ಮೂವರು ಒಂದೇ ಆಕಾರದ ಹಸುಗೂಸುಗಳಾಗುತ್ತಾರೆ. ಆಕೆ ತಾಯಿಯಂತೆ ಅವರಿಗೆ ಸ್ತನ್ಯಪಾನವನ್ನು ಮಾಡಿಸಿ ತೃಪ್ತಿಪಡಿಸಿ ಮುದ್ದಾಡಿ ತೊಟ್ಟಿಲಲ್ಲಿ ಮಲಗಿಸಿ ಜೋಗುಳ ಹಾಡುತ್ತಾಳೆ. ಈ ಕಡೆ ತ್ರಿಮೂರ್ತಿಗಳ ಪತ್ನಿಯರ ಪತ್ನಿಯರಿಗೆ ಬಹುಕಾಲವಾದರೂ ತಮ್ಮ ಪತಿಯರು ಬರದಿದ್ದರಿಂದ ಅಲ್ಲೇ ಉಳಿದಿರಬಹುದೆಂಬ ತ್ರಿಮೂರ್ತಿಗಳ ಪತ್ನಿಯರು ಹಪಹಪಿಸುತ್ತಿರಲು ಅಲ್ಲಿಗೆ ಬಂದ ನಾರದ ಮಹರ್ಷಿಗಳು ವಿಷಯ ತಿಳಿಸುತ್ತಾರೆ. ತಕ್ಷಣ ಅತ್ರಿ ಮುನಿಗಳ ಆಶ್ರಮದತ್ತ ಧಾವಿಸಿದ ತ್ರಿಮೂರ್ತಿಗಳ ಪತ್ನಿಯರು ಅನಸೂಯಾದೇವಿಯಲ್ಲಿ ಕ್ಷಮೆಯನ್ನು ಕೋರಿ ಪತಿಭಿಕ್ಷೆಯನ್ನು ಬೇಡುತ್ತಾರೆ. ಅವರಲ್ಲಿ ಅನುಕಂಪ ತೋರಿದ ಅನಸೂಯಾದೇವಿಯು ಮತ್ತೆ ಪಾದೋದಕವನ್ನು ಪ್ರೋಕ್ಷಿಸಿದಾಗ ತ್ರಿಮೂರ್ತಿಗಳು ಮೊದಲಿನಂತೆ ಆಗುತ್ತಾರೆ. ಯಾಕಂತಂದರೆ ಸೃಷ್ಟಿಯ ಕಾರ್ಯವನ್ನು ನಿರ್ವಹಿಸುವುದಕ್ಕೆ ತ್ರಿಮೂರ್ತಿಗಳ ಅವಶ್ಯಕತೆ ಇರುತ್ತದೆ. ಹಾಗಾಗಿ ಆ ತಾಯಿಯು ದಯೆಯನ್ನು ತೋರಿಸಿ ಅವರಿಗೆ ತನ್ನ ಪತಿಯ ಪಾದೋದಕವನ್ನು ಪ್ರೋಕ್ಷಿಸಿದಾಗ ಮೊದಲಿನಂತೆ ತ್ರಿಮೂರ್ತಿಗಳು ಆಗುತ್ತಾರೆ. ಸತಿ ಅನಸೂಯ ಪಾತಿವ್ರತ್ಯವನ್ನು ಪರೀಕ್ಷಿಸಿದ ಲಕ್ಷ್ಮಿ, ಪಾರ್ವತಿ ಮತ್ತು ಸರಸ್ವತಿ ದೇವಿಯು ಆ ತಾಯಿಯಲ್ಲಿ ಕ್ಷಮೆಯನ್ನು ಕೋರುತ್ತಾರೆ. ಇನ್ನು ಅಷ್ಟೇ ಅಲ್ಲದೆ ತ್ರಿಮೂರ್ತಿಗಳ ಅಂಶವಾಗಿ ದತ್ತಾತ್ರೇಯ ಮ ಗುರುಗಳು ಸತಿ ಅನಸೂಯ ಮತ್ತು ಅತ್ರಿ ಮಹರ್ಷಿಗಳ ಪುತ್ರನಾಗಿ ಇದೇ ಮಾರ್ಗಶಿರ ಮಾಸದ ಹುಣ್ಣಿಮೆಯಂದು ಜನಿಸ್ತಾರೆ ಸ್ನೇಹಿತರೆ. ಹಾಗಾಗಿ ತ್ರಿಮೂರ್ತಿಗಳ ಅಂಶ ದತ್ತಾತ್ರೇಯ ಮಹರ್ಷಿಯಲ್ಲಿ ಇದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ದತ್ತಾತ್ರೇಯ ಮಹರ್ಷಿಯನ್ನು ಯಾರು ನಂಬಿಕೆ ಭಕ್ತಿ ಶ್ರದ್ಧೆಯಿಂದ ಪೂಜಿಸುತ್ತಾರೋ ತ್ರಿಮೂರ್ತಿಗಳ ಆಶೀರ್ವಾದ ಸಂಪೂರ್ಣವಾಗಿ ಅವರಿಗೆ ಸಿಗುತ್ತದೆ ಅನ್ನೋದು ಸಹ ಒಂದು ನಂಬಿಕೆ. ಇನ್ನು ದತ್ತಾತ್ರೇಯ ಮಹರ್ಷಿಯನ್ನು ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಮಂತ್ರವನ್ನು ಹೇಳಬೇಕು ಮತ್ತು ದತ್ತಾತ್ರೇಯ ಸ್ವಾಮಿಯ ಒಂದು ವೈಶಿಷ್ಟ್ಯವೇನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮಕ್ಕಳಾಗಿ ತನ್ನ ಸ್ತನ್ಯಪಾನವನ್ನು ಉಣಿಸಿದ ಅನಸೂಯಾದೇವಿಯು ಆ ಮೂರು ಶಿಶುಗಳನ್ನು ಬಿಟ್ಟು ಕೊಡುವಾಗ ಅವರ ಅಂಶಗಳನ್ನೆಲ್ಲ ಒಂದಾಗಿಸಿ ಲೋಕ ಕಲ್ಯಾಣ ಅರ್ಥವಾಗಿ ಮೂರು ತಲೆ ಆರು ಕೈಗಳು ಒಂದೇ ದೇಹವುಳ್ಳ ದತ್ತಾತ್ರೇಯ ಮೂರ್ತಿಯನ್ನು ಸೃಷ್ಟಿಸುತ್ತಾಳೆ. ದತ್ತಾತ್ರೇಯ ಸ್ವಾಮಿ ನೈತಿಕತೆ, ಬ್ರಹ್ಮಚರ್ಯ ನಿರತ ಮಹಾಸಾಧಕನು, ಮಹಾವೀರನು, ಮಹಾಭಕ್ತರು ಆದ ಗಂಡುಗಲಿಯ ಪರಶುರಾಮ, ಅಲರ್ಕ, ಪ್ರಹ್ಲಾದ, ಯಮ, ಕಾರ್ತವೀರ್ಯ ಮುಂತಾದ ದತ್ತಾತ್ರೇಯರು ಶಿಷ್ಯರಾಗಿ ಜ್ಞಾನೋಪದೇಶವನ್ನು ಪಡೆದಂತಹ ಮಹಾ ತಪಸ್ವಿಗಳು ದತ್ತಾತ್ರೇಯ ಸ್ವಾಮಿಯ ಒಂದು ಶಿಷ್ಯರು ಅಂತ ಸಹ ಹೇಳ್ತಾರೆ ಸ್ನೇಹಿತರೆ.
ಇನ್ನು ತ್ರಿಮೂರ್ತಿಗಳ ಸಂಕೇತವೇ ದತ್ತಾತ್ರೇಯ ಮೂರ್ತಿ. ಏಕಸಂತ್ ವಿಪ್ರ ಬಹುಧಾವಂದತಿ ಎಂಬ ವೇದೋಕ್ತಿಯ ಸಾಕಾರ ಪ್ರತೀಕ ಈ ಆಕಾರದಲ್ಲಿದೆ. ಸೃಷ್ಟಿ ಸ್ಥಿತಿ ಲಯಗಳಿಗೆ ಬ್ರಹ್ಮ ವಿಷ್ಣು ಮಹೇಶ್ವರರು ಕಾರಣರೆಂದು ನಮ್ಮವರ ನಂಬಿಕೆ. ಬ್ರಹ್ಮನ ಕೈಯಲ್ಲಿರುವ ಜಪಮಾಲೆ ಮತ್ತು ಪದ್ಮ, ವಿಷ್ಣುವಿನ ಶಂಖಚಕ್ರಗದೆ, ಈಶ್ವರನ ತ್ರಿಶೂಲ ಕಮಂಡಲಗಳು ದತ್ತಾತ್ರೇಯ ಆರೂ ಕೈಗಳಲ್ಲಿ ರಾರಾಜಿಸುತ್ತವೆ. ನಾಲ್ಕು ವೇದಗಳ ರಕ್ಷಣೆಯ ಸಂಕೇತವಾಗಿ ನಾಲ್ಕು ನಾಯಿಗಳು, ಉಪನಿಷತ್ತುಗಳ ರಕ್ಷಣೆಯ ಸಂಕೇತವಾಗಿ ಗೋಮಾತೆ ದತ್ತಮೂರ್ತಿಯ ಹತ್ತಿರ ಇರುವುದನ್ನು ನಾವು ಕಾಣಬಹುದು. ಭಕ್ತರ ಆತ್ಮಗಳ ಬೇಟೆಗಾರನಾದ ಭಕ್ತನ ಹಿಂದೆ ಸದಾ ಇರುವ ಸತ್ಯದ ಕಾವಲು ಈ ನಾಯಿಗಳು. ಇವು ದತ್ತಮೂರ್ತಿಯ ಕಾವಿ ಬಟ್ಟೆ, ತ್ಯಾಗದ ಸಂಕೇತ ಮತ್ತು ಅಮೃತತ್ವ ಮನುಷ್ಯ ಎಂಬ ವೇದವಾಣಿ ಸ್ಮರಣೀಯ. ಅಂದರೆ ತ್ಯಾಗದಿಂದಲೇ ಮಾನವನ ಅಮರತ್ವನಾಗುತ್ತಾನೆ ಎಂದು. ತ್ಯಾಗ ಮತ್ತು ಸನ್ಯಾಸದ ಮೋಕ್ಷ ಸಾಧನೆಗೆ ಸುಲಭ ಉಪಾಯಗಳು ದತ್ತೋಪಾಸನೆಯಲ್ಲಿ ಶೈವ ವೈಷ್ಣವ ಭೇದ ಅಡಗಿ ಹೋಗಿದೆ. ಎರಡೂ ಒಂದೆಡೆ ಸೇರಿರುವುದು ಕಾಣಬಹುದು. ಹೀಗೆ ಸಚ್ಚಾರಿತ್ರ್ಯ ನಡತೆ ಪಾತಿವ್ರತ್ಯದ ವೈಭವದ ಸಂಕೇತವಾಗಿ ಜ್ಞಾನ ವೈರಾಗ್ಯ ಬೋಧಕ ಬೋಧಕರಾಗಿ ಎಲ್ಲ ದೇವತೆಗಳು ಒಂದೇ ಎಂಬುದರ ದ್ಯೋತಕವಾಗಿ ಆಚರಿಸುವ ಉತ್ಸವವೇ ಈ ಒಂದು ದತ್ತ ಮಹಾರಾಜನ ಜಯಂತಿ, ದತ್ತಾತ್ರೇಯ ಗುರುಗಳ ಜಯಂತಿ ಸ್ನೇಹಿತರೆ. ಇನ್ನು ಈ ದತ್ತಾತ್ರೇಯ ಗುರುಗಳ ಜಯಂತಿಯನ್ನು ಯಾವ ರೀತಿ ಆಚರಣೆ ಮಾಡಬೇಕು? ಗುರುಗಳಿಗೆ ಗುರುವಾಗಿರುವ ಈ ದತ್ತಾತ್ರೇಯ ದೇವಸ್ಥಾನಕ್ಕೆ ದತ್ತ ಜಯಂತಿಯಿಂದ ಜಯಂತಿ ದಿನದಂದು ಈ ಒಂದು ವಸ್ತುವನ್ನು ಅರ್ಪಿಸೋದ್ರಿಂದ ನಮಗೆ ಗುರುಬಲ ಅನ್ನೋದು ಹೆಚ್ಚಾಗುತ್ತದೆ. ಯಾವ ವಸ್ತುವನ್ನು ಅರ್ಪಿಸಬೇಕು ಮತ್ತು ಪಿತೃದೋಷ ಇದ್ದರೆ ಈ ಒಂದು ದಿನ ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗಿ ದತ್ತಾತ್ರೇಯ ಮಹಾರಾಜನ ಆಶೀರ್ವಾದವನ್ನು ಪಡೆಯೋದ್ರಿಂದ ಪಿತೃಗಳು ಸಂತೃಪ್ತರಾಗ್ತಾರೆ ಅನ್ನೋದು ಒಂದು ನಂಬಿಕೆ. ಅಷ್ಟೇ ಅಲ್ಲದೆ ಈ ಒಂದು ಸಣ್ಣ ಮಂತ್ರವನ್ನು ಜಪಿಸೋದ್ರಿಂದ ಪಿತೃಗಳ ಆತ್ಮಕ್ಕೆ ಮೋಕ್ಷ ಅನ್ನೋದು ಸಿಗುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ಇನ್ನು ಅಷ್ಟೇ ಅಲ್ಲದೆ ದತ್ತಾತ್ರೇಯ ಗುರುಗಳನ್ನ ಆರಾಧನೆ ಮಾಡೋದ್ರಿಂದ ನಮ್ಮ ಎಲ್ಲ ರೀತಿಯಾದಂಥ ಸಮಸ್ಯೆಗಳು ಸಹ ನಿವಾರಣೆಯಾಗುತ್ತದೆ. ನಿಮಗೆ ಒಂದು ಮಾತು ಗೊತ್ತಿರಬೇಕು, ಗುರು ಹಿಂದೆ ಇರಬೇಕು, ಗುರಿ ಮುಂದೆ ಇರಬೇಕು. ನಮಗೆ ಗು ದಾರಿ ತೋರಿಸೋ ಗುರು ದತ್ತಾತ್ರೇಯ ಗುರುಗಳು. ಹಾಗಾಗಿ ಗುರುಗಳನ್ನ ಆರಾಧಿಸೋದ್ರಿಂದ ನಮ್ಮ ಎಲ್ಲ ದಾರಿಗಳು ಸುಗಮವಾಗುತ್ತದೆ ಅನ್ನೋದು ಒಂದು ನಂಬಿಕೆ. ಇನ್ನು ದತ್ತಾತ್ರೇಯ ಜಯಂತಿ ದಿವಸ ದತ್ತ ಗುರುಗಳನ್ನು ಯಾವ ರೀತಿ ಪೂಜೆ ಮಾಡಬೇಕು ಮತ್ತು ಯಾವ ಮಂತ್ರವನ್ನು ಹೇಳಬೇಕು, ಯಾವ ವಸ್ತುವನ್ನು ನಾಳೆ ದತ್ತಾತ್ರೇಯ ದೇವಸ್ಥಾನಕ್ಕೆ ಅರ್ಪಿಸಬೇಕು, ಇದರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ.
ದತ್ತಾತ್ರೇಯ ಜಯಂತಿ ದಿನ ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನವನ್ನು ಮಾಡಿ ಉಪವಾಸವನ್ನು ಕೈಗೊಳ್ಳಬೇಕು. ಈ ದಿನ ನಾನು ದತ್ತಾತ್ರೇಯ ಸ್ವಾಮಿಗೆ ಪೂರ್ಣವಾಗಿ ಉಪವಾಸವನ್ನು ಮಾಡ್ತೀವಿ. ನನ್ನ ಒಂದು ಯಾವುದೇ ಒಂದು ಕೆಲಸಗಳಲ್ಲಿ ಅಡ್ಡಿ ಆತಂಕ ಇದ್ದರೆ ನನಗೆ ಗುರಿಯನ್ನು ತೋರು ದೇವರೇ ಅಂತ ಬೇಡಿಕೊಂಡು ಆ ದಿನ ಸಂಕಲ್ಪವನ್ನು ಮಾಡಿಕೊಂಡು ಇಡೀ ದಿನ ಉಪವಾಸವಿದ್ದು ನಮ್ಮ ಸಮೀಪದಲ್ಲಿ ಯಾವುದೇ ಒಂದು ದತ್ತಾತ್ರೇಯ ಸ್ವಾಮಿಯ ಮಠ ದೇವಸ್ಥಾನ ಇದ್ದರೆ ಅಲ್ಲಿ ಹೋಗಿ ಪೂಜೆಯನ್ನು ಮಾಡಿ ದತ್ತಾತ್ರೇಯನ ಆಶೀರ್ವಾದವನ್ನು ಪಡ್ಕೊಂಡು ಸ್ವಲ್ಪ ಬೆಲ್ಲ ಮತ್ತು ಕಡಲೆ ಬೇಳೆ ಅಥವಾ ಕಡಲೆಕಾಳು ಇದನ್ನು ದತ್ತಾತ್ರೇಯ ಸ್ವಾಮಿಗೆ ಗುಡಿಗೆ ಕೊಟ್ಟು ಬರೋದ್ರಿಂದ ನಮಗೆ ಗುರುಬಲ ಅನ್ನೋದು ಜಾಸ್ತಿ ಆಗುತ್ತದೆ ಸ್ನೇಹಿತರೆ. ನಾವು ಕಡಲೆ ಬೆಲ್ಲವನ್ನು ಯಾಕೆ ಕೊಡಬೇಕು ಅಂತಂದರೆ ಅವರು ಅದನ್ನು ಪಾಯಸಕ್ಕೆ ಅಥವಾ ಬೇರೆ ಯಾವುದಕ್ಕಾದರೂ ಉಪಯೋಗಿಸ್ತಾರಲ್ಲ, ಹಾಗಾಗಿ. ಇಲ್ಲ ನಾವು ಬೆಲ್ಲವನ್ನು ಕೊಡಲ್ಲ, ಬರೀ ಕಡಲೆಕಾಳನ್ನು ಕೊಡ್ತೀವಂದರೆ ಕಡಲೆಕಾಳು ಗುರುವಿನ ಸಂಕೇತ. ಹಾಗಾಗಿ ಕಡಲೆಕಾಳು ಒಂದನ್ನು ಕೊಡಬಾರ್ದು, ಬೆಲ್ಲವನ್ನು ಕೊಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನೀವು ಕಡಲೆಕಾಳು ಒಂದನ್ನೇ ಆದರೂ ನಾಳೆ ದೇವಸ್ಥಾನಕ್ಕೆ ಗುರುಗಳ ಒಂದು ಸನ್ನಿಧಿ ಆಗ್ಬೋದು. ನಿಮಗೆ ದತ್ತಾತ್ರೇಯ ದೇವಸ್ಥಾನ ನಿಮ್ಮ ಮನೆ ಹತ್ರ ಇಲ್ಲ ಅಂದರೆ ನೀವು ಸಾಯಿಬಾಬಾ ದೇವಸ್ಥಾನ ಅಥವಾ ಗುರುಗಳ ಒಂದು ರಾಯರ ಮಠಕ್ಕಾದರೂ ಈ ಒಂದು ಕಡಲೆಕಾಳನ್ನು ಕೊಡೋದ್ರಿಂದ ಗುರುಬಲ ಅನ್ನೋದು ಹೆಚ್ಚಾಗುತ್ತದೆ. ಇನ್ನು ಅಷ್ಟೇ ಅಲ್ಲದೆ ದತ್ತಾತ್ರೇಯ ಸ್ವಾಮಿಗೆ ಗಂಧವನ್ನು ಅರ್ಪಿಸೋದ್ರಿಂದ ತುಂಬಾ ಒಳ್ಳೆಯ ಒಂದು ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಇನ್ನು ಈ ದತ್ತಾತ್ರೇಯ ಜಯಂತಿ ದಿವಸ ಓಂ ಗುರು ದತ್ತಾಯೇ ನಮಃ, ಓಂ ಗುರು ದತ್ತಾತ್ರೇಯ ನಮಃ ಈ ಒಂದು ಸರಳವಾದ ಮಂತ್ರವನ್ನು ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಬಾರಿ ಜಪಿಸೋದ್ರಿಂದ ಗುರುದೋಷ ನಿವಾರಣೆಯಾಗಿ ಗುರುಬಲ ಅನ್ನೋದು ಹೆಚ್ಚಾಗುತ್ತದೆ ಸ್ನೇಹಿತರೆ. ಇದಿಷ್ಟು ಈ ಒಂದು ಗುರು ದತ್ತಾತ್ರೇಯ ಸ್ವಾಮಿಯ ಒಂದು ಜನ್ಮ ರಹಸ್ಯ, ಸ್ವಾರಸ್ಯವಾದ ಕತೆ ಮತ್ತು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ದತ್ತಾತ್ರೇಯ ಗುರುಗಳ ಬಗ್ಗೆ ನನಗೆ ಗೊತ್ತಿರುವಷ್ಟು ಮಾಹಿತಿಯನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತೊಂದು ಒಳ್ಳೆಯ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ.